ಆ ಹೌದು, ಇವಾಗ ಡ್ಯಾನ್ಸ್ ಬೇರೆ ನೀವು ಆಡ್ತಿದ್ದೀರಾ, ಎಲ್ಲದ್ರಲ್ಲೂ ನೀವೊಂಥರ ಹೆಂಗಂದ್ರೆ ಎಲ್ಲ ಕಡೆನೂ ಹೋಗಿ ಒಂದಿಷ್ಟು ಇಷ್ಟು ಕಲ್ತ್ಕೊಂಡ್ಬಂದ್ಬಿಟ್ಟಿದ್ದೀರಾ ಅನಿಸ್ತಾ ಇದೆ.
ಹ್ಞೂ ಹಾಂ
ಸೊ ಈಗ ಡ್ಯಾನ್ಸ್ ಪ್ರೋಗ್ರಾಮ್ಗೆ ಹೋದಾಗ ಅಲ್ಲೆಲ್ಲ ಯಾವ ಥರ ರಿಯಾಕ್ಟ್ ರಿಯಾಕ್ಷನ್ ಸಿಗ್ತಾ ಇತ್ತು, ಏನು ಕತೆ?
ಹ್ಞೂ ಹಾಂ ಯಾವುದೋ ಒಂದು ಖಾಸಗಿ ಚಾನಲಲ್ಲಿ ಫಸ್ಟು ನಾನು ಸ್ಕೂಲಿಂದ ಸ್ಕೂಲ್ ಸ್ಕೂಲ್ ಟೀಮ್ ಜೊತೆಗೆ ನಾನು ಡ್ಯಾನ್ಸ್ ಪರ್ಫಾರ್ಮ್ ಮಾಡಿದೆ ಒಂದು ಚಾನಲಲ್ಲಿ.
ಓಕೆ.
ಯಾಕಂದ್ರೆ ಚಾನಲ್ ಹೆಸರು ಹೇಳಂಗಿಲ್ವಲ್ಲ, ಸೊ ಹಾಗಾಗಿ ಮಾಡಿದೆ.
ಹಾಂ, ಹೌದು ಹೌದು. ಹಾಂ.
ಸೊ ಅಲ್ಲಿ ಮುಗಿಸ್ಕೊಂಡು ಬಂದೆಲ್ಲ ಆದಮೇಲೆ ಏ ಡ್ಯಾನ್ಸ್ ಮಾಡಬೇಕಲ್ಲ ಯಾವುದೋ ರಿಯಾಲಿಟಿ ಶೋ ಅಂತ ಮನಸ್ಸಲ್ಲಿತ್ತು.
ಹ್ಞೂ ಹ್ಞೂ
ಅದಾದ ನನ್ನ ಅದಾದಮೇಲೆ ನನಗೆ ನಾನು ಪ್ರೇಮಧಾರೆ ಅಂತ ಸಿನಿಮಾ ಮಾಡ್ತಾಯಿದ್ದೆ.
ಹ್ಞೂ
ಆ ಸಿನಿಮಾ ಮಾಡ್ತಿರೋ ಟೈಮಲ್ಲಿ ಇನ್ನೂ ರಿಲೀಸ್ ಆಗಿರಲಿಲ್ಲ ಸಿನಿಮಾ.
ಹ್ಞೂ
ಸಿನಿಮಾ ಮಾಡ್ತಿರೋ ಟೈಮಲ್ಲಿ ಚಾನಲಿಂದ ಕಾಲ್ ಬಂತು, ಈ ಥರ ಡ್ಯಾನ್ಸ್ ರಿಯಾಲಿಟಿ ಶೋ ಇದೆ, ಮಾಡ್ತೀರಾ ಅಂತ.
ಓಕೆ ಓಕೆ ಓಕೆ.
ಸೊ ನನಗೆ ಸಿಕ್ಕಿದೆ ಚಾನ್ಸ್. ನಂಗೆ ಫಸ್ಟ್ ಡ್ಯಾನ್ಸ್ ಅಂದರೆ ಸಿಕ್ಕಾಪಟ್ಟೆ ಕ್ರೇಜ್ ನನಗೆ.
ಹ್ಞೂ
ನಾನು ಆಯಿತು ಮಾಡ್ತೀನಿ ಅಂತ ಅಂದೆ.
ಹ್ಞೂ
ಸೊ ಅದಾದಮೇಲೆ ಅಲ್ಲಿಂದ ಶುರುವಾಗಿದ್ದ ಜರ್ನಿ.
ಹ್ಞೂ ಹಾಂ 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 ಹಾಂ
ಅದಾದಮೇಲೆ ಹಾಕು ಹೆಜ್ಜೆ ಹಾಕು ಮಾಡಿದೆ, ಡ್ರೀಮ್ ಗರ್ಲ್ಸ್ ಮಾಡಿದೆ. ಡ್ರೀಮ್ ಗರ್ಲ್ಸ್ ಅಂತೂ ತುಂಬ ದೊಡ್ಡ ಪ್ರಾಜೆಕ್ಟ್ ಅದು. ಸೊ ಅದು ಮಾಡಿದೆ, ಚೆನ್ನಾಗಿತ್ತು. ಡ್ಯಾನ್ಸ್ ರಿಯಾಲಿಟಿ ಶೋ ಅಂತೂ ತುಂಬಾ ಚೆನ್ನಾಗಿತ್ತು, <laughs> ಸಖತ್ ಎಂಜಾಯ್ ಮಾಡಿದೆ. ಆ್ಯಂಡ್ ಅಲ್ಲೆಲ್ಲ ನಾನು ನಾನು ಹೊಸೊಬ್ಳು ಅಲ್ಲಿ.
ಓಕೆ.
ಆಗ ನೋಡಿದ್ರೆ ತರುಣ್ ಸುಧೀರ್ ಆಗಿರ್ಬೋದು ಅವರೆಲ್ಲ ಇದ್ದರು, ಯಜ್ಞಾ ಶೆಟ್ಟಿ, ಶ್ವೇತಾ ಚೆಂಗಪ್ಪ, ಸೊ ಇವರೆಲ್ಲ ಇದ್ದರು.
ಹ್ಞೂ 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 ಹ್ಞೂ
ಎಲ್ಲ ದೊಡ್ಡ ಆಗಲೇ ಅವರೆಲ್ಲ ಹೆಸರು ಮಾಡ್ದಂಥವ್ರು ಅವರೆಲ್ಲ.
ಓಕೆ
ಸೊ ಅವ್ರ ಮಧ್ಯೆ ನಾನೊಬ್ಳು ಪುಟ್ಟ ಕಲಾವಿದೆ, ಹೋಗಿ ಪರ್ಫಾರ್ಮ್ ಮಾಡ್ಕೊಂಡು ಬಂದೆ.
ಓಕೆ, ಈಗ ಇಷ್ಟೆಲ್ಲ ನೀವು ಹಂಚ್ಕೊಂಡ್ರಿ.
ಹಾಂ
ಓಕೆ, ನಾನು ಇದನ್ನ ಮರೆಯೋಕ್ಕೆ ಆಗೋದಿಲ್ಲ, ನನಗೆ ಈ ಥರ ಎಲ್ಲ ಫೀಲ್ಡಿಗೆ ಬರೋದಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಅಂತ ಅನ್ನೋದಾದ್ರೆ ಯಾರ್ಯಾರ ಹೆಸರನ್ನ ತಗೋತೀರಾ ನೀವು?
ಎಸ್, ನಾನು ಇದ್ರಲ್ಲಿ ತುಂಬ ಜನರ ಹೆಸರು ತಗೊಳ್ಳೇಬೇಕಾಗತ್ತೆ. ಒಬ್ಬರು ಕೇಶವ್ ಅಂತ ಇದ್ದಾರೆ, ಅವ್ರ ಹೆಸರು ತಗೋಬೇಕು ನಾನು.
ಹ್ಞೂ
ಯಾಕಂದರೆ ನಾನು ಫಸ್ಟು ಇಂಡಸ್ಟ್ರಿಗೆ ಬರಬೇಕು ಅಂದರೆ ಸ ನನ್ನ ನನ್ನ ಹೆಸರನ್ನ ಫಸ್ಟು ಇದು ಮಾಡಿದೆ, ಅವರು ಮೆನ್ಷನ್ ಮಾಡಿದ್ದೆ ಕೇಶವ್ ಅಂತ.
ಮೆನ್ಷನ್ ಮಾಡಿರೋದು. ಹಾಂ ಹಾಂ
ಆಮೇಲೆ ಮಂಜು ಸರ್ ಅಂತ, ಎನ್ ಜಿ ಎಫ್ ಮಂಜು ಅಂತ, ಅವರು ರೀಸೆಂಟಾಗಿ ತೀರೋದ್ರು.
ಓಕೆ.
ಸೊ ಅವ್ರಿಗೆ ನಾನು ಹೇಳಲೇಬೇಕು, ಯಾಕಂದರೆ ನನಗೆ ಆಪ್ತ ಮಿತ್ರದಲ್ಲಿ ಇವತ್ತು ನಾನೇನಾದ್ರು ಆ್ಯಕ್ಟ್ ಮಾಡಿ ಕೆಲವರು ಇವತ್ತಿಗೂ ಆ ಟೀಮಲ್ಲಿ ಯಾರು ವರ್ಕ್ ಮಾಡಿದ್ದಾರೆ, ಸೊ ಅವರೆಲ್ಲ ಇವತ್ತಿಗೂ ನನ್ನ ಹೇಳ್ತಾರೆ, ನಮ್ದು ಆ ಟೀಮ್ ಚೆನ್ನಾಗಿತ್ತು, ನಾವೆಲ್ಲ ದೊಡ್ಡ ಸ್ಟಾರ್ಗಳ ಜೊತೆ ವರ್ಕ್ ಮಾಡಿದ್ದೀವಿ ಅಂತ.
ಹ್ಞೂ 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 ಹ್ಞೂ
ಸೊ ಅದು ಕ್ರೆಡಿಟ್ ಏನೇ ಇದ್ರೂ ಮಂಜು ಸರ್ಗೆ ಹೋಗಬೇಕು, ಹಾಗೆಯೇ ಭಾಸ್ಕರ್ ಸರ್ಗೆ ಹೋಗಬೇಕು.
ಹ್ಞೂ ಹ್ಞೂ
ಈ ಇಬ್ಬರು ನನಗೆ ಆ ಸಿನಿಮಾದಲ್ಲಿ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಆ ದೊಡ್ಡ ಸಿನಿಮಾದಲ್ಲಿ ಒಂದು ಚಿಕ್ಕ ಪಾತ್ರ ಮಾಡೋದೇ ದೊಡ್ಡ ವಿಷಯ.
ಹೌದು ಹೌದು ಹೌದು.
ಸೊ ಹಾಗಾಗಿ ಅವರಿಬ್ಬರ ಹೆಸರಂತೂ ಖಂಡಿತವಾಗ್ಲೂ ನಾನು ಮೆನ್ಷನ್ ಮಾಡಲೇಬೇಕು.
ಹಾಂ
ಆ್ಯಂಡ್ ನನಗೆ ಸಪೋರ್ಟ್ ಮಾಡಿದಂತಹ ತುಂಬ ಜನ ಇದ್ದಾರೆ. ನಮ್ಮ ನಮ್ಮ ಮನೇಲಿ ನಮ್ಮ ಮಮ್ಮಿ ಆಗಿರ್ಬೋದು, ನನ್ನ ಪೇರೆಂಟ್ಸ್ ಹಾಂ ಸಪೋರ್ಟ್ ಮಾಡೇ ಮಾಡ್ತಾರೆ.
ಹ್ಞೂ ಓಕೆ.
ಅವ್ರಿಗೆ ಇಷ್ಟ ಇಲ್ಲದೇ ಇದ್ರೂ ಏನೋ ಮಾಡ್ತಿದ್ದಾಳೆ ಅನ್ನೋಕ್ಕೋಸ್ಕರ ಸಪೋರ್ಟ್ ಮಾಡೇ ಮಾಡ್ತಾರೆ.
ಹಾಂ ಹ್ಞೂ
ಸರಿ, ನನ್ನ ಮಮ್ಮಿ.
ಬಟ್ ಈಗ ಹೇಗೆ ಅನಿಸ್ತಾ ಇದೆ ಲೈಫ್ ನಿಮಗೆ?
ಎಸ್.
ಅಂದರೆ ಮುಂಚೆ ಇದ್ದಿದ್ದ ಕಲ್ಯಾಣಿಗೂ ಇವಾಗಿರೋ ಕಲ್ಯಾಣಿಗೂ ಏನು ಅನಿಸ್ತಾ ಇದೆ?
ಹ್ಞೂ ಸೊ ಕಲ್ಯಾಣಿ ಅನ್ನೋದಕ್ಕಿಂತ ನಾನು ಭೂಮಿಕಾ ಆಗಿರೋಕ್ಕೆ ಇಷ್ಟಪಡ್ತೀನಿ ಯಾವಾಗ್ಲೂ.
Okay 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 okay.
ಎಸ್, ಕಲ್ಯಾಣಿ ಅಂದರೆ ಆ ಒಂದು ಪಾತ್ರ ಅಷ್ಟೇ, ಅದ್ರ ಆಚೆಗೆ ನೋಡಿದಾಗ ನಾನು ಭೂಮಿ ಕಲ್ಯಾಣಿ ಅಂತ.
But ಜನ ನಿಮ್ಮನ್ನು ಗುರುತಿಸ್ತಾ ಇರೋದು ಕಲ್ಯಾಣಿ ಅಂತ ಅಲ್ವಾ? ಹಾಂ ಹಾಂ ಹಾಂ
ಹೌದು, ಕಲ್ಯಾಣಿ ಅಂತ. ಅದಾ ಕಲ್ಯಾಣಿ ಜೊತೆಗೆ ನಾನು ಈ ಈ ನಡುವೆ ಏನಾಗುತ್ತೆ ಅಂದರೆ, ಹಲೋ ಮಾಮ ಯಾವಾಗಲೂ ಒಂದು ಚಾನಲ್ ಸಿನಿಮಾಗಳು ಬರ್ತಾನೆ ಇರುತ್ತೆ ಚಾನಲಲ್ಲಿ, ಟಿ ವಿಲಿ ಬರ್ತಾನೆ ಇರುತ್ತಲ್ಲ, ಜನ ನೋಡ್ತಾರೆ, ಅದ್ರ ಕ್ಲಿಪ್ಪಿಂಗ್ಸ್ ಎಲ್ಲ ಕಳಿಸ್ತಾರೆ, ಲೈಕ್ ಮಜಾ ಟಾಕೀಸ್ ಬರ್ತಾ ಇರುತ್ತೆ, ಅದೆಲ್ಲ ಕಳಿಸ್ತಾ ಇರ್ತಾರೆ.
ಹಾಂ ಹಾಂ ಸಿನಿಮಾಗಳು ಮಾಡಿದ್ದೀರಾ? ಹ್ಞೂ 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 ಹಾಂ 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 ಹಾಂ
ಸೊ ಅವಾಗ ಒಂಥರ ಖುಷಿ ಆಗುತ್ತೆ, ಜನ ನೆನ್ಪಿಟ್ಕೊಂಡಿದ್ದಾರೆ, ಸೊ ನಾನೆಲ್ಲೋ ಇದ್ದೀನಿ ಅಂತ.
ಹ್ಞೂ ಹ್ಞೂ
ಬಟ್ ಒಂದು ಬೇಜಾರು ಏನಂದರೆ, ಒಂದಷ್ಟು ಸಿನಿಮಾಗಳು ಮಾಡಿದ್ದೀನಿ, ಬಟ್ ಎಲ್ಲೋ ನಾನು ತೀರಾ ಇದು ಭೂಮಿಕಾ ಅಂತ ಗುರ್ತಿಸ್ಕೊಳ್ಳುವಂತಹ ನನಗೆ ಸಿನಿಮಾಗಳು ಸಿಕ್ಕಲಿಲ್ಲ ಅಂತ ಆ ಒಂದು ಬೇಜಾರಿದೆ ನನಗೆ.
ಹ್ಞೂ ಓಕೆ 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 ಓಕೆ.
ಹಾಂ, ಸೊ ಹೀರೋಯಿನಾಗೆ ಅಷ್ಟು ಸಿನಿಮಾಗಳು ಮಾಡಿದ್ದೀನಿ, ಬಟ್ ಎಲ್ಲೋ ಪ್ರಮೋಷನ್ ಕಮ್ಮಿ ಆಯ್ತೇನೋ, ಸೊ ಪಬ್ಲಿಸಿಟಿ ಕಮ್ಮಿ ಆಯ್ತೇನೋ.
ಹಾಂ ಹ್ಞೂ ಹ್ಞೂ ಏನು ಏನು ಕಾರಣ ಇರ್ಬೋದು ಆ ಥರ ಕಮ್ಮಿ ಆಗೋದಕ್ಕೆ? ಏನು ಕಾರಣ ಇರಬಹುದು?
ಮೋಸ್ಟ್ಲಿ ನಾನು ಚೂಸ್ ಮಾಡಿದಂತಹ ಸಿನಿಮಾ ಟೀಮ್ ಇರ್ಬೋದು ಅಂತ ಅನ್ಸುತ್ತೆ, ಅಥವಾ ಸಿನಿಮಾ ಇರ್ಬೋದು ಅಂತ ಅನ್ಸುತ್ತೆ.
ಕೆಲವೊಂದು ಸಿನಿಮಾಸ್. ಓಕೆ ಓಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.